ಮೊದಲೇ ಹೇಳಿದ್ದೀನಿ, ಅತ್ಯಂತ ಸ್ನೇಹಿತರು. ನಾನು ಕುಮಾರಸ್ವಾಮಿಯವ್ರನ್ನ ಯಾವತ್ತೂ ರಾಜಕೀಯವಾಗಿ ನನಗೆ ಅವ್ರಿಗೆ ಭಿನ್ನಾಭಿಪ್ರಾಯ ಇರ್ಬೋದು, ವೈಯಕ್ತಿಕವಾಗಿ ನಾನು ಅವ್ರ ಮೇಲೆ ದ್ವೇಷ ಮಾಡೋ ರಾಜಕಾರಣ ಮಾಡಲ್ಲ. ನಾನು ಅವರನ್ನು ಯಾವುದೇ ತೀಕ್ಷ್ಣವಾಗಿ ಮಾತಾಡಲ್ಲ. ಅವರು ರಾಜಕಾರಣ ಅವ್ರು ಮಾತಾಡಿದ್ರು ಅಂತ ನಾನು ಮಾತಾಡೋಕ್ಕಷ್ಟೆ. ಒಳ್ಳೇದಾಗಲಿ ಅವರಿಗೆ, ಮಂತ್ರಿ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಇವತ್ತು ಶುಭ ದಿನ, ಒಳ್ಳೇದಾಗಲಿ ಅಂತ ಅವ್ರಿಗೂ ನಾನು ನೋಡಿದೆ. ಅವರು ನಮಸ್ಕಾರ ಹಾಕಿದ್ರು, ನಾನು ನಮಸ್ಕಾರ ಹಾಕಿದೆ. ಮೈಸೂರಿನಲ್ಲೂ ಮೊನ್ನೆ ನೇರ ಭೇಟಿಯಾಗಿದ್ದರು. ಸೊ ಸಾಹಿತ್ಯ ಸಮ್ಮೇಳನದಲ್ಲೂ ಭೇಟಿಯಾಗಿದ್ದರು. ನನಗೇನು ಆ ಥರದ ವೈಯಕ್ತಿಕ ಅವ್ರ ಮೇಲೆ ಯಾವುದೇ ತಿಕ್ಕಾಟ ಇಲ್ಲ.
ಈಗಲೂ ಸ್ನೇಹ ಇದೆ ಸರ್.
ಸ್ನೇಹ ಅಂದರೆ ಈಗ ಇಲ್ಲಿ ಸಿಕ್ಕಿದ್ರು ಮತ್ತೆ ಯಾವ್ದಾದ್ರು ಇಂಥ ಸನ್ನಿವೇಶನೇ ಬರಬೇಕು, ಅವರು ನಾನು ಭೇಟಿಯಾಗಿ. ಸೊ ಮೊದಲ ಥರ ಪ್ರತಿ ದಿವಸ ಮಾತಾಡೋದು, ಪ್ರತಿ ದಿವಸ ಭೇಟಿ ಮಾಡೋದು, ರಾತ್ರಿ ಜೊತೇಲಿ ಊಟ ಮಾಡೋದು ಅವೆಲ್ಲ ಏನಿಲ್ಲ.
ಮಿಸ್ ಮಾಡ್ಕೊತಾ ಇದ್ದೀರಾ ಸರ್?
ಹಾಂ, ಆ ಥರ ಅನಿಸಿಲ್ಲ.
ಮಿಸ್ ಮಾಡ್ಕೊತಾ ಇದ್ದೀರಾ?
ಭಾಳ ದೂರ ಆಗ್ಬಿಟ್ಟಿದ್ದೀವಲ್ಲ, ಅದರಿಂದ ಅನಿಸಿಲ್ಲ.
Okay sir.